ಹೇಳುತ್ತಾ
ಅವರಿವರನ್ನದೇ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ದೈವಕ್ಕ ಮತ್ತೊಮ್ಮೆ ಮುಗುದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಏನ್ರಿ ಮಾತ? ಹೇಳುತ್ತಾ,
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಮಾಡಿದಾರ ಇವ ಮಾತ? ಏನ್ ಹೇಳ್ಯಾರ ಇವ ಮಾತ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ನಕ್ಕ, ಹೌದು, ಯಾರು ಹೇಳ್ಯಾರ ಇವ ಮಾತ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳಿದ್ರು.
ಹೌದೌದಲ್ಲ?
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ ತಮ್ಮ,
ಯಾಕೆ ಹೇಳೋದ್ರಿ ಈ ಮಾತ?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ,
ಏನ್ರಿ ಇವ ಮಾತ?
ತಮ್ಮ ಗಿಡ ಎಷ್ಟೋ ದೊಡ್ಡದೈತಿ, ಖರೆ ಗಿಡಕ್ಕೆ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ.
ಏ ದೊಡ್ಡದಲ್ಲ ಗಿಡ, ಹೌದೌದಲ್ಲ?
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ಏನಿವ ಮಾತ?
ಆಕಳ ತಂದ ನೀ ಸಾವಿರಾರು ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟು
ಆಕಳ ತಂದ ಮನೆ ಮುಂದೆ ಕಟ್ಟು,
ಮನೆ ಮುಂದೆ ಕಟ್ಟಿದಿ, ಖರೆ ಆಕಳ ಹಾಲನೇ ಹಿಂಡ್ಲಿಲ್ಲಪ್ಪ ಅಂತಂದ್ರ
ಆಕಳ ತಗೊಂಡು ಏನ್ ಮಾಡುದು?
ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದು.
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳಕಲಕತ್ತದ, ಆಸ್ತಿ ಐತಿ, ಅಂತಸ್ತು ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವರಿಗೆ ಬೇಕಾದ ಕೊಡುವಂತ ಶ್ರೀಮಂತಿಗೆ ನಮ್ಮ ಬಲ್ಲಿ ಅದ.
ರಗಡ ಬರ್ಲ,
ಖರೆ ದಯಾಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಗೆ ಎಷ್ಟಿದ್ರು ಸಹಿತ ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು, ಹೌದೌದ್ರಲ್ಲ?
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನೋಡ್ಲಕ್ಕ ಮನುಷ್ಯ ಅಂದ ಅದಾನ, ಚಂದ ಅದಾನ, ರೂಪವಂತದ, ಖರೆ ಅವನ ಬಲ್ಲಿ ಗುಣ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ
ಏ ಭಾರಿ ಅದಾನಲ್ರಿ. ಏನ್ ಮಾಡುವ ಮಂಗ್ಯಾನ ಮಗನಿಗೆ?
ಆ ವ್ಯಕ್ತಿ ಎಷ್ಟೇ ರೂಪವಂತಿದ್ರು ಸಹಿತ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದೌದ್ರಲ್ಲ?
ಕೊನೆಯದಾಗಿ ನಾನೆದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ಈ ಇರುವಿ 84 ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ಕೊನೆಯದಾಗಿ ಹೌದು, ಏ ಬೇಕ್ರಲ್ಲ.
ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕೂ ಹುಟ್ಟಿನೋ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತ ಅಕ್ಕ ಮಹಾದೇವಿ ಅವರು ಹೇಳ್ತಾರ.
ಹೌದು,
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಇಲ್ಲವಾ?
ಆ ಯಾನಪ್ಪ ಅಂತಂದ್ರ ಜ್ಞಾನವಂತ ನಮ್ಮ ಕಾಕಂದ್ರ ಇದೇ ಪೀರಾಪುರ ಗ್ರಾಮದೊಳಗ ಅದಾರ.
ಅದಾರಲ್ರಿ.
ನಾವೇನು ಬಹಳ ಮಾತಾಡಿ ದೈವಕ್ಕ
ಹಾ, ವಜ್ಜೆ ಆಗುದಿಲ್ಲ,
ಆ ವಜ್ಜಾಗುವಂತ ಕೆಲಸ ಇಲ್ಲ.
ಹಾ,
ಅದಕ್ಕಲ್ಲಿ ಒಂದು ಮಾತು ನೆನಪಿ ಬರ್ತದ.
ಏನ್ ಬರ್ತದ ಇವ ಮಾತಾ?
ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು.
ಹೌದೌದು,
ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು, ಹಾಡಿಕೆ ಮಾಡಿ ಹೆಸರು ಗಳಿಸಬೇಕು.
ಹೌದು,
ಮಾತು ಮಾತಾಡಿದ್ರ ನಾಲ್ಕೈದು ಜನ ಹೌದು ಹೌದು ಎನಿಬೇಕು ಅಂತಕ್ಕಂತ ಮಾತು ಹೇಳ್ತಾರೆ.
ಹೌದೌದು, ಖರೆಯಾದ ಮಾತ.
ಯಾಕಪ್ಪ ಅಂತಂದ್ರ ತಮ್ಮ, ಈ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಯಾಕವಾ
ಒಂದು ದೃಷ್ಟಾಂತ ಕೊಟ್ಟ ಮುಂದೆ ಚಾಲ ಹಾಡ್ದೈತಿ.
ಏನಿವ ಮಾತ?
10 ಮಾತಾಡೋದಕ್ಕಿಂತ ಮುತ್ತಿನಂಗ ಒಂದೇ ಒಂದು ಮಾತು ಮಾತಾಡೋದು ಲೇಸು ಅಂತ ಹೇಳ್ತಾರ ಅವ್ರು.
ಏನಿವ ಅಂತ ಮಾತು ನಿಮ್ಮದು?
ನಾವು ಮಾತಾಡಿದ ಮಾತಿನದಿಂದ ಈಚೆ ಕಡೆ ನಾನು ಮತ್ತು ಆಚೆ ಕಡೆ ಬೂದ್ಯಾಳ ಅಣ್ಣಾಜಿ ಅವರು ಮಾತಾಡಿದ ಮಾತಿನದಿಂದ ಇಲ್ಲಿ ಕುಂತಂತ ಎಲ್ಲಾ ದೈವದ ಮನಸ್ಸು ಪರಿವರ್ತನೆ ಆಗೋದು ಬೇಡ.
ಏನವ? ಏನಾಗಬೇಕಾಗ್ಯದ?
ನಮ್ಮ ಮಾತಿನದಿಂದ ಒಬ್ಬರ ಮನಸ್ಸು ಪರಿವರ್ತನೆ ಆಯ್ತಪ್ಪ ಅಂತಂದ್ರ ನಾವು ಮಾತಾಡಿದಕ್ಕೂ ಸ್ವಾರ್ಥಕ ಆಗ್ತದ ಅಂತಕ್ಕಂತ ಮಾತು ಹೇಳ್ತಾರೆ.
ಹೌದ್, ಹೌದೌದಲ್ಲ.
ಈ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ಎಲ್ಲಿ ಯಾರ ಮನಸ್ಸು ಪರಿವರ್ತನೆ ಆಯ್ತು, ಒಂದು ಮಾತು ಹೇಳಿ ಚಾಲ ಹಾಡ್ದೈತಿ.
ಯಾಕ್ರಿ? ಆಯ್ತು,
ದೈದವರು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ.
ಹೇಳ್ರಿ ಹೇಳ್ರಿ.
ಬಡತನ ಪರಿಸ್ಥಿತಿ ಒಳಗ ಇಬ್ಬರು ತಾಯಿ ತಂದೆ ಕೂಡಿಕೊಂಡು ಬಾಳ್ವೆ ಮಾಡ್ತಿದ್ರು.
ಹೌದೌದಲ್ಲ.
ತಾಯಿ ತಂದೆ 12 ದೇವರಿಗೆ ಹರಕೆ ಹೊತ್ತು ಆ ಏನು ಮಾಡಿದ್ರಪ್ಪ ಅಂತಂದ್ರ ಒಬ್ಬ ಗಂಡಸ ಮನೆಗೆ ಜನ್ಮ ಕೊಟ್ರು.
ಏನ್ ಮಾಡಿದ್ರು? ಹೌದೌದಲ್ಲ.
6 ವರ್ಷ ನಾವು ಮಗ ಆದ ತಾಯಿ ತಂದೆ ವಿಚಾರ ಮಾಡ್ತಾರ, ನನ್ನ ಮಗನಿಗೆ ಒಳ್ಳೆ ರೀತಿಯಾಗಿ ಸಾಲಿ ಕಲಿಸಿದ್ರ, ಶಿಕ್ಷಣವನ್ನ ನನ್ನ ಮಗನಿಗೆ ದೊಡ್ಡ ಶಿಕ್ಷಣ ಕೊಟ್ರ ನಮಗ ವಯಸ್ಸಾದ ಕಾಲಕ್ಕ ನನ್ನ ಮಗ ನಮಗೆ ಇಬ್ಬರಿಗೆ ಚಂದ ನೋಡ್ಕೋತಾನಂತ ತಿಳ್ಕೊಂಡು ತಾಯಿ ತಂದೆ ಕೂಲಿ ನಾಲಿ ಮಾಡಿ ಮಗನಿಗೆ ದೊಡ್ಡ ಸಾಲಿಗೆ ಹಚ್ಚಿದ್ರು.
ಏನಂತ ಹೇಳಿ ವಿಚಾರ? ಹೌದಾ? ಹೌದು.
ಮಗ ಶಿಕ್ಷಣವನ್ನ ಕಲಿಸದ ಮಗನ ಸಾಲಿ ಮುಗಿತು. ಮುಂದೆ ಏನಾಯ್ತಪ್ಪ ಅಂತಂದ್ರ ತಾಯಿ ತೀರಿ ಹೋದಳು, ತಂದೆ ಒಬ್ಬನೇ ಉಳದ.
ಅವಾಗ ಏನಾತವ?
ತಂದೆ ಮನುಷ್ಯನೊಳಗೆ ವಿಚಾರ ಮಾಡ್ತಾನ, ನನ್ನ ಮಗನ ಸಾಲ್ಯರ ಎಲ್ಲ ಮುಗ್ದದ, ಮಗ ಪ್ರಾಯಕ್ಕೆ ಬಂದ ಒಂದು ಸುಂದರವಾದ ಕನ್ಯಾ ತೆಗೆದು ಮದುವೆ ಮಾಡ್ಬೇಕಂತ ತಿಳ್ಕೊಂಡ ಅದೇ ಹಳ್ಳಿ ಒಳಗ ಒಂದು ಸುಂದರವಾದ ಕನ್ಯಾ ತೆಗೆದು ಅಪ್ಪ ಆಗಿರ್ತಕ್ಕಂಥ ಮಗನ ಮದುವೆ ಮಾಡ್ದ.
ಏನಂತ ಹೇಳಿ ವಿಚಾರ? ಹೌದು. ಹೌದ್ ಹೌದ್
1 ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು. ಮಗ ಆಗಿರ್ತಕ್ಕಂಥ ಏನ ಬಹಳ ಸಾಲಿ ಕಲ್ತಿದ್ದಲ್ಲ, ಆ ಸಾಲಿ ಕಲ್ತದಕ್ಕಾಗಿ ಮಗನಿಗೆ ಬೆಂಗಳೂರು ಸಿಟಿ ಒಳಗ ನೌಕರಿ ಬತ್ತಮ್ಮ.
ಹೌದ್ ಹೌದೌದಲ್ಲ, ಬೆಂಗಳೂರ.
ಅವಾಗ ಅಪ್ಪಾಗ ಹೋಗಿ ಹೇಳ್ತಾನ ಮಗ, ಯಪ್ಪ ಬಡತನ ಪರಿಸ್ಥಿತಿ ಒಳಗ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿರಿ, ನನಗ ಬೆಂಗಳೂರು ಸಿಟಿ ಒಳಗ ನೌಕರಿ ಬಂದದ, ನನ್ನ ಹೆಂಡತಿನ ಕರ್ಕೊಂಡ ನಾನು ನೌಕರಿ ಹೋಗ್ತೀನಂತ ತಿಳ್ಕೊಂಡ ಅಪ್ಪಗೆ ಹೇಳಿ ಮಗ ತನ್ನ ಹೆಂಡತಿನ ಕರ್ಕೊಂಡು ಬೆಂಗಳೂರು ಸಿಟಿಗೆ ನೌಕರಿಗೆ ಹೋದ.
ಏನಂತ ಹೇಳಿ ಕಲಿಸಿರಿಪ್ಪ. ಹೌದೌದು, ಹೌದೌದ್ರಲ್ಲ.
ಆ ನೌಕರಿಗೆ ಹೋದ ವರ್ಷ ಕಾಲ ಕಳೀತು ತಮ್ಮ. ವರ್ಷ ಕಾಲ ಕಳೀತು. ವರ್ಷ ತುಂಬದೊಳಗ ಅವ್ರ ಹೊಟ್ಟಿಲೇನು ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹೌದು ಹೌದು.
ಆ ತಾಯಿ ತಂದೆ ಶಿಕ್ಷಣವನ್ನ ಶಿಕ್ಷಣಗಾರ ಇದ್ದಿರ್ತಕ್ಕಂಥ ತಾಯಿ ತಂದೆ ವಿಚಾರ ಮಾಡ್ತಾರ.
ಏನಂತೇಳಿ ವಿಚಾರ ಮಾಡಿದ್ರು?
ಇಲ್ಲೇ ಬೆಂಗಳೂರು ಸಿಟಿ ಒಳಗ ಒಂದು ದೊಡ್ಡ ದೊಡ್ಡ ಸಾಲಿ ನೋಡಿ ನನ್ನ ಮಗನಿಗೆ ಸಾಲಿ ಹಚ್ಚಬೇಕಂತ ತಿಳ್ಕೊಂಡು 6 ವರ್ಷನ ಕೂಸಿಗೆ ಏನು ಮಾಡಿದ್ರು?
ಹೌದ್. ಹಾ, ಸಾಲಿಗೆ ಹಚ್ತಾರ.
ಅಲ್ಲೇ ಸಿಟಿ ಒಳಗ ಒಂದು ದೊಡ್ಡ ಸಾಲಿ ನೋಡಿ ಮಗನಿಗೆ ಸಾಲಿಗೆ ಹಚ್ಚದ್ರು.
ಹೌದೌದಲ್ಲ.
ಒಂದು ದಿವಸ ಸಾಲಿ ಒಳಗ ಆ ಮಾಸ್ತರ ಒಳಗಿರ್ತಕ್ಕಂಥವ್ರು ಮಕ್ಕಳಿಗೆ ಹೇಳ್ತಾರ,
ಏನಂತ ಕೇಳ್ತಾರವ?
ಒಬ್ಬೊಬ್ಬರಾಗಿ ಬಂದು ನಿಮ್ಮ ತಾಯಿ ತಂದೆ ಹೆಸರ, ಆಯಿ ಮುತ್ತನ ಹೆಸರ, ಅಣ್ಣತಮ್ಮರ ಹೆಸರ ಒಬ್ಬೊಬ್ಬರಾಗಿ ಬಂದು ಮುಂದೆ ನಿಂತು ಹೇಳ್ರಿ ಅಂದ ಕೂಡ್ಲೆ ಎಲ್ಲಾ ಹುಡುಗರು ತಾಯಿ ತಂದೆ ಹೆಸರು ಹೇಳುದು, ಆಯಿ ಮುತ್ತನ ಹೆಸರು ಹೇಳುದು, ಅಣ್ಣತಮ್ಮರ ಹೆಸರು ಹೇಳುದು.
ಹಾ, ಹೇಳ್ರಿಪ್ಪ. ಅವಾಗ ಏನ್ ಮಾಡತ್ತು? ಹೌದೌದಲ್ಲ.
ಖರೆ ಈ ಕೂಸಿಗೆ ತನ್ನ ತಾಯಿ ತಂದೆ ಹೆಸರು ಬಿಟ್ಟು ಬ್ಯಾರೆ ಯಾರ ಹೆಸರು ಗೊತ್ತಿರ್ಲಿಲ್ಲ. ಓಡ್ಕೋತ ಓಡ್ಕೋತ ಬಂದು ಕೂಸ ಅಪ್ಪಗೆ ಕೇಳ್ತದ,
ಏನಂತ ಕೇಳ್ತೀವ ಮಾತಾ?
ಯಪ್ಪ ಸಾಲಿ ಒಳಗ ನನ್ನ ದೋಸ್ತರು ಎಲ್ಲಾರು ಆಯಿ ಮುತ್ತನ ಹೆಸರು ಹೇಳಕತ್ತಾವ, ಅಣ್ಣ ತಮ್ಮರ ಹೆಸರು ಹೇಳಕತ್ತಾವು, ನನಗ ನೀವು ಅಷ್ಟೇ ಅದಿರೋ ಏನ ಆಯಿ ಮುತ್ತೆ ಯಾರು ಅದಾರೋ ಅಂತೇಳಿ ಕೂಸ ಕೇಳ್ದ ಕೂಡ್ಲೆ ಅಪ್ಪ ಆಗಿರ್ತಕ್ಕಂಥ ಮಗನಿಗೆ ಹೇಳ್ತಾನ, ಯಪ್ಪ ಮಗನೇ ಹಳ್ಳಿ ಒಳಗ ನಿನಗೊಬ್ಬ ಮುತ್ತಿ ಅದಾನ, ನಾ ಸಣ್ಣವ್ ಇರ್ಲಕ್ಕಾಗಿ ನನ್ನ ತಾಯಿ ತೀರಿ ಹೋಗ್ಯಾಳ, ನಿನ್ನ ಆಯಿ ತೀರಿ ಹೋಗ್ಯಾಳ, ನಿನಗೊಬ್ಬ ಮುತ್ತಿ ಅದಾನ ಅಂತೇಳಿ ಅಪ್ಪ ಹೇಳ್ದ ಕೂಡ್ಲೆ 6 ವರ್ಷನ ಕೂಸ ಹಠ ತೊಟ್ಟ ನಿಂತ ಏನಂತೇಳಿ, ಆ ಮುತ್ಯಾನ ಮೊತ್ತಿ ನಾ ನೋಡ್ಬೇಕು, ಮುತ್ಯಾನ ಜೋಡಿ ಮಾತಾಡ್ಬೇಕಂತ ಹಠ ತೊಟ್ಟ ನಿಂತು ನನ್ನ ಮಗ ಹಠ ತೊಡ್ಲಕತ್ತ ತಿಳ್ಕೊಂಡು ಸಿಟಿ ಒಳಗಿದ್ದಿರ್ತಕ್ಕಂಥ ಅಪ್ಪ ಏನು ಮಾಡ್ದ, ಹಳ್ಳಿ ಒಳಗಿದ್ದಿರ್ತಕ್ಕಂಥ ತನ್ನ ಮಗನಿಗೆ ಫೋನ್ ಹಚ್ಚದ.
ಹೌದ್. ಹೌದ್. ಅವಾಗ ಏನಂತ ಹೇಳಿದ್ರಿ ಮಾತಾ? ಮುತ್ತಿ ಅದಾನ. ಹೌದ್. ಏನಂತ ಹಠ? ಹೌದು. ಏನ್ ಮಾಡ್ತಾರವ? ಏನಂತೇಳಿ ಫೋನ?
ಫೋನ್ ಹಚ್ಚಿ ಹೇಳ್ತಾನ, ಯಪ್ಪ ನನ್ನ ಮಗಾರೇ ನಿನಗ ನೋಡ್ತೀನಿ ಅಂತ ಹಠ ತೊಟ್ಟ ನಿಂತಾನ, ಈಗಿಂದ ಈಗ ನೀ ಬೆಂಗಳೂರು ಸಿಟಿಗೆ ಬಾ ತಂದ ಕೂಡ್ಲೆ ಆ ಮುತ್ಯ ಏನಪ್ಪಾ ಅಂತಂದ್ರ ಹೌಸ ಹೆಚ್ಚಾಗಿ ಬಸ್ಸಿಗೆ ಹತ್ತಿ ಬೆಂಗಳೂರು ಸಿಟಿಗೆ ಹೋದ.
ಏನಂತ ಹೇಳ್ದ? ಹೌದ್. ಹೌದಾ?
ಆ ಕೂಸ 6 ವರ್ಷನ ಕೂಸು ಮುತ್ಯಾನ ಮೊತ್ತಿ ನೋಡ್ತವು. ಮುತ್ಯಾನ ಮೊತ್ತಿ ನೋಡಿ ಖುಷಿ ತಡ್ಕೊಳಕ್ ಆಗಲ್ಲ ಆಯ್ತು.
ಹೌದು.
ದಿನಂಪ್ರತಿ ಮುತ್ಯಾನ ಜೋಡಿನೇ ಊಟ ಮಾಡುದು, ಮುತ್ಯಾನ ಜೋಡಿನೇ ಆಟ ಆಡುದು ಮಾಡ್ತಿತ್ತು.
ಅವಾಗ ಒಂದ್ ದಿವ್ಸ
ಇದು ಮನಿ ಒಳಗೆ ಯಾರಿಗಾಗಿ ಬರಲಿಲ್ಲ, ಸೊಸಿಗಾಗಿ ಬರಲಿಲ್ಲ.
ಅವಾಗ ಏನಾಗ್ತದ?
ಒಂದು ದಿವಸ ತನ್ನ ಮಗನಿಗೆ ಬಂಗಾರ ತಟ್ಟೆಯೊಳಗೆ ಊಟಕ್ಕೆ ಹಾಕಿ ಕೊಟ್ಟಳು. ಆ ಕೂಸ ತಾ ಊಟ ಮಾಡ್ಲಿಲ್ಲ, ಓಡ್ಕೋತ ಓಡ್ಕೋತ ತನ್ನ ಮುತ್ಯಾನ ಮುಂದೆ ಇಟ್ಟಿತು.
ಏನ್ ಮಾಡ್ತದ?
ಮುತ್ಯಾಗ ತುತ್ತು ಮಾಡಿ ಉಣಿಸ್ತಿತ್ತು ಕೂಸ.
ಹೌದ್.
ಮುತ್ಯಾಗ ಹೌಸ ಹೆಚ್ಚಾಯ್ತು.
ಅವಾಗ
ಆ ಮುತ್ಯ ವಿಚಾರ ಮಾಡ್ತಾನ, ಸಾಯೋ ಕಾಲಕ್ಕೆ ನನ್ನ ಮೊಮ್ಮಗನ ಕೈಲೆ ಕೈ ತುತ್ತು ನಾ ಉಳ್ಳಾಕತ್ತೀನಂತ ತಿಳ್ಕೊಂಡ ಸಂತೋಷದಿಂದ ಊಟ ಮಾಡುವಂತ ಸಂದರ್ಭದಾಗ ಬಾಯನ್ನ ಜೊಲ್ಲು ಸೋರಿ ಬಂಗಾರ ತಟ್ಟಿ ಒಳಗ ಬಿತ್ತು.
ಏನಂತ? ಹಾ, ಸಂತೋಷದಿಂದ. ಅವಾಗ ಏನಾಗ್ತದ?
ಇದು ಮನಿ ಒಳಗ ಸೊಸಿ ನೋಡಿದಳು. ಅಕ್ಕಿ ವಿಚಾರ ಮಾಡ್ತಾಳ, ದಿನಂಪ್ರತಿ ಇದೇ ರೀತಿ ಮುದುಕನ ಜೊಲ್ಲ ತಟ್ಟಿ ಒಳಗ ಸೋರಿ ಬಿತ್ತಪ್ಪ ಅಂತಂದ್ರ
ಏನಂತೇಳಿ ವಿಚಾರ? ದಿನ ನಾ ಎಲ್ಲಿ ತೊಳಿಲಿ?
ಎಷ್ಟು ದಿವಸ ತೇಳಿ ಮುದುಕನ ಎಂಜಲನ ತೊಳಿದ ತಿಳ್ಕೊಂಡ.
ಹೌದು.
ಆ ಮುದುಕನ ಏನ್ ಮಾಡ್ದಪ್ಪ ಅಂತಂದ್ರ ಹಿಂಗೆ ಬಿಡಬಾರ್ದಂತ ತಿಳ್ಕೊಂಡ ಸೊಸಿ ಒಂದು ಅಂಗಡಿಗೆ ಹೋಗಿ ಒಂದು ತಿಂಗಳ ಆಗುವಷ್ಟು ಮುತ್ಯಾನ ಊಟಕ್ಕ ಮಣ್ಣಿನ ಪರ್ಯಾಣ ತಂದಳು.
ಹೌದು. ಹೌದೌದಲ್ಲ.
ಮಣ್ಣಿನ ಪರ್ಯಾಣ ತಂದಳು.
ದಿನಂಪ್ರತಿ ಮಾವುಗ ಅದ್ರೊಳಗೆ ಊಟಕ್ಕೆ ಹಾಕಿ ಕುಡ್ದು ಊಟ ಆದ ಕೂಡಲೇ ಮಣ್ಣಿನ ಪ್ರಯಾಣ ಒಯ್ದ ಮನಿ ಹಿಂದೆ ಒಗಿದ ಮಾಡ್ತಿದಳು.
ಒಂದ್ ದಿವ್ಸ
ಆ ಮನಿ ಒಳಗೆ ಏನ 6 ವರ್ಷದ ಕೂಸಿತ್ತಲ್ಲ, ಆ ಕೂಸು ದಿನಂಪ್ರತಿ ಮಣ್ಣಿನ ಪ್ರಯಾಣ ಚಾವಿ ತೆಳಗ ತೊಳೆದು ತಂದು ಮನಿ ಒಳಗೆ ಇಡೋದು ಮಾಡ್ತಿತ್ತು.
ಹೌದು, ಹೌದು.
ಹಿಂಗ 8 ದಿವಸ ಹೋಯ್ತು ತಮ್ಮ.
ಅವಾಗ ಏನಾಗ್ತದ?
ಒಂದು ದಿವಸ ಮಣ್ಣಿನ ಪ್ರಯಾಣ ಮನಿ ಹಿಂದೆ ಒಗಿಲಾಕ್ ಹೋಗಿದಳು. ವಿಚಾರ ಮಾಡ್ತಾಳ ತಾಯಿ, ದಿನಂಪ್ರತಿ ಎಲ್ಲಾ ಪ್ರಯಾಣಗಳ ತಂದು ಇಲ್ಲೇ ಒಗಿಲಾಕತ್ತೇನಿ, ತಂದು ಒಗೆದಿರ್ತಕ್ಕಂತ ಮಣ್ಣಿನ ಪ್ರಯಾಣ ದಿನ ಒಂದೊಂದು ಮಾಯಾಗಿ ಹೊಂಟಾವ, ಎಲ್ಲಿ ಹೊಂಟಾವತ್ತು ತಿಳ್ಕೊಂಡ ತಾಯಿ ಮರಿಗೆ ನಿಂತು ನೋಡಿದಳು.
ಏನಂತೇಳಿ ವಿಚಾರ? ಎಲ್ಲಿ ಹೊಂಟಾವ ಮಾಯಾಗಿ? ಒಂದ್ ದಿವ್ಸ
6 ವರ್ಷದ ಕೂಸ ಚಾವಿ ತೆಳಗ ಮಣ್ಣಿನ ಪ್ರಯಾಣ ತೊಳಿತಿತ್ತು.
ಹೌದೌದಲ್ಲ?
ಅವಾಗ ತಾಯಿ ಓಡ್ಕೋತ ಓಡ್ಕೋತ ಬಂದ 6 ವರ್ಷದ ಕೂಸಿಗೆ ತಬ್ಕೊಂಡ ಹೇಳ್ತಾಳ, ಯಪ್ಪ ದಿನಂಪ್ರತಿ ನೀ ದಿನಂಪ್ರತಿ ಬಂಗಾರ ತಟ್ಟಿ ಒಳಗ ಕೈ ತೊಳೆಯವದಿ,
ಕೇಳ್ತಾಳ ಏನಂತ? ತೊಳಿ ಮಗ ಇದ್ದೀವೋ ನೀನು?
ಹೋಗಿ ಹೋಗಿ ಆ ಮುದುಕನ ಎಂಜಲ ತೊಳಿಲಕತ್ತಿದ್ ಎಂತ ಮಗ ಅಂತ ಹೇಳಿ ಆ ಕೂಸಿಗೆ ಬೈಲಕತ್ತಳು.
ಹೌದೌದಲ್ಲ?
ಆ 6 ವರ್ಷದ ಕೂಸು ತಾಯಿಗೆ ಇಷ್ಟು ಚಂದ ಉತ್ತರ ಕೊಡ್ತದ.
ಏನಂತೇಳಿ ಉತ್ತರ?
ತಾಯಿ ಮಣ್ಣಿನ ಪರ್ಯಾಣ ತೊಳೆದಿಡ್ಬೇಕಾದ್ರೆ ಇದಕ್ಕೊಂದು ಕಾರಣ ಅದ.
ಏನದ ಅಂತ ಕಾರಣ?
ಏನ ಕಾರಣತೆ ತಾಯಿ ಕೇಳದ ಕೂಡಲೇ ಮಗ ಹೇಳ್ತಾನ, ಕೂಸ ನನ್ನ ಮುತ್ಯಾಗ ವಯಸ್ಸಾಗೈತ ತಿಳ್ಕೊಂಡ, ನನ್ನ ಮುತ್ಯಾಗ ಉಂಡಿರ್ತಕ್ಕಂತ ಎಂಜಲು ಎಲ್ಲಿ ತೊಳೆಯತ್ತ ತಿಳ್ಕೊಂಡು ಈ ಮಣ್ಣಿನ ಪ್ರಯಾಣದಾಗ ಹಾಕಿ ನೀವು ಊಟಕ್ಕೆ ಕೊಡ್ಲಾಕತ್ತಿ.
ಏನಂತ? ಏನ್ ಮಾಡ್ಲಕತ್ತಿದಿ? ಹೌದೌದು, ಹೌದೌದಲ್ಲ?
ಮುಂದ ನಿನಗೂ ಒಂದು ದಿವಸ ವಯಸ್ಸಾಗ್ತದ ತಾಯಿ, ನಿನ್ನ ಎಂಜಲ ನನ್ನ ಹೆಂಡತಿಗೆ ಅಲ್ಲಿ ತೊಳಿಲಾಕತ್ತಲಿ, ಇದೇ ಮಣ್ಣಿನ ಪರಿಣಾಮದಾಗ ಹಾಕಿ ಕೊಡ್ಲಾಕ ತೊಳೆದಿಡ್ಲಾಕತ್ತಿನತ್ತದ ಕೂಸು.
ಹೌದೌದಲ್ಲ?
ಅವಾಗ
ಯಾರ ಮನಸ್ಸ?
ತಾಯಿಯ ಮನಸ್ಸು ಪರಿವರ್ತನೆ ಆಗ್ಯದ. ಏನಂತೇಳಿ, ಎಂತ ಸಣ್ಣ ಬಾಯಿಲೆ ಎಂತ ದೊಡ್ಡ ಮಾತನ್ನ ಕೇಳದ್ನಿ, ನಾನು ತಪ್ಪಾಯ್ತಂತ ತಿಳ್ಕೊಂಡು ಓಡ್ಕೋತ ಓಡ್ಕೋತಾಗಿ ಮಾವನ ಕಾಲ ಹಿಡಿದಳು.
ಏನಂತ? ಹೌದು,
ಇಲ್ಲಿ ಸೊಸಿ ಮನಸ್ಸು ಪರಿವರ್ತನೆ ಆಗ್ಯಾದ.
ಹೌದೌದಲ್ಲ?
ಹಂಗ ನಾವು ಮಾತಾಡೋದು ಮಾತಿನದಿಂದ ಆ ಎಲ್ಲಾರ ಮನಸ್ಸು ಪರಿವರ್ತನೆ ಆಗುವಂಗ ನಾವು ಮಾತಾಡ್ಬೇಕಾಗ್ಯದ ತಮ್ಮ.
ಒಂದ. ಹೌದೌದಲ್ಲ?
ಅದಕ್ಕೆ ಇರ್ಲಿ, ಬಾಳೇನ ಮಾತಾಡೋದು ಬೇಡ.
ಹೌದ್.
ಹಿಂಗೆ ಮಾತಾಡ್ಕೋತ ಹೋದ್ರ ಆ ಬಹಳ ಟೈಮ್ ಆಗ್ತೈತಿ.
ಹಾ, ಟೈಮ ಇರ್ಲಿ.
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕೆ ಕೇಳ್ಕೊಳ್ಳೋದ, ಆ ಏನಾದ್ರೂ ಒಂದು ವಿಷಯ ಇಟ್ಟು ಚರ್ಚೆ ಮಾಡ್ಕೋತ ಹೋರಟ್ಟೇಳಿ ಎಲ್ಲಾರು ಟಾಯಿ ಕೊಟ್ರಪ್ಪ ಅಂತಂದ್ರ,
ಏನ್ ಕೇಳ್ತೀವ ಮಾತ? ಹೌದೌದು. ನಮ್ಮ ಅಪ್ಪವ್ರಿಗೆ ಕೇಳ್ರಿ ಮೊದಲ.
ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ಬರೇ ಏನಪ್ಪಾ ಅಂತಂದ್ರ ಅಷ್ಟೇ ಊಟಿನೊಳಗ ಉಪ್ಪಿನಕಾಯಿ ಅದ.
ಹೌದು. ಹಾ. ಹೌದ್. ಹೌದು.
ಜನಕ್ಕೆ ಮನೋರಂಜನೆ ಕೊಡ್ಕೋತ ಆ ಅದ್ಭುತವಾಗಿ ಹಾಡ್ಕೋತ ಏನಪ್ಪಾ ಅಂತಂದ್ರ ಅನುಭವದ ಮಾತುಗಳ ಹಾಡು ಹೇಳ್ಕೋತ ಆ ಹೋಗ್ರಿ ಅಂತಕ್ಕಂತ ಮಾತು ಹೇಳ್ಯಾರ.
ಹೌದು. ಹೋರಿ ಅಂತ ಹೇಳಿದ್ರು.
ಇರ್ಲಿ, ಈಗ ಬಾಳೆನು ಮಾತಾಡೋದು ಬೇಡ.
ಇರ್ಲಿ.
ಚಾಲಿನೊಳಗೆ ತಾಯಿ ಬಳಗದ ಮ್ಯಾಗ ಹಾಡೋದ ಆ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೌದೌದಲ್ಲ? ಚಾನ್ಸ. ಹಲೋ.